ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಮದುವೆ ಕುರಿತಾದಂತಹ ವಿಡಿಯೋಗಳನ್ನ ಜನ ಎಷ್ಟೊಂದು ನೋಡ್ತಾರೆ ಅನ್ನೋದು ಇವತ್ತು ಅದು ಎಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅನ್ನೋದನ್ನು ಅರ್ಥ ಮಾಡಿಸುತ್ತೆ. ಸಾಮಾನ್ಯವಾಗಿ ಏನಾಗುತ್ತೆ, ಮದುವೆಗೆ ಇರುವಂತಹ ಮಗ ಅಥವಾ ಮಗಳು ಇದ್ದಾಗ ಎಲ್ಲೂ ಸರಿಯಾದ ಹುಡುಗ ಅಥವಾ ಹುಡುಗಿ ಸಿಗದೆ ಹೋದಾಗ ಏನ್ ಮಾಡ್ತಾರೆ? ಜಾತಕ ತೋರಿಸ್ತಾರೆ, ಜ್ಯೋತಿಷ್ಯ ಕೇಳಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಹೋಮ ಮಾಡಿಸ್ತಾರೆ, ಹರಕೆ ಹೊತ್ಕೊಳ್ತಾರೆ. ಇದು ಹೇಗೆ ಅಂದರೆ, ಎಲ್ಲಾದರೂ ನನಗೆ ಒಂದು ಪರಿಹಾರ ಸಿಗಲಿ, ನನಗೆ ಎಲ್ಲಾದರೂ ಒಂದು ನನ್ನ ಸಮಸ್ಯೆಗೆ ಉತ್ತರ ಸಿಗಲಿ ಎನ್ನುವ ಒಂದು ಭಾವನೆ. ಈ ಜ್ಯೋತಿಷ್ಯ ಕೇಳೋದು, ಜಾತಕ ತೋರಿಸೋದು ಒಮ್ಮೊಮ್ಮೆ ಹಲವು ಗೊಂದಲಗಳಿಗೆ ಕಾರಣ ಆಗುತ್ತೆ. ಹೀಗೆ ಒಂದು ಗೊಂದಲವನ್ನ ವ್ಯಕ್ತಪಡಿಸಿ ತಾಯಿಯೊಬ್ಬಳು ನೊಂದುಕೊಂಡು ಕೇಳಿದಂತಹ ಪ್ರಶ್ನೆ ಇದು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವುದೊಂದು ಅಂಕಣ. ಈ ಅಂಕಣದಲ್ಲಿ ಓದುಗರೊಬ್ಬರು ಕೇಳಿದಂತಹ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಇಲ್ಲಿದೆ. ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಕೂಡ ನಾನೀಗ ಓದುತ್ತಿದ್ದೀನಿ.
ಪ್ರಶ್ನೆ ಹೀಗಿದೆ: ನನಗೆ ಇಬ್ಬರು ಹೆಣ್ಣು ಮಕ್ಕಳು. ಮೊದಲ ಮಗಳಿಗೆ ಈಗ 25 ವರ್ಷ ತುಂಬಿದೆ. ಅವಳು ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೆಯ ಉದ್ಯೋಗದಲ್ಲಿ ಇದ್ದಾಳೆ. ಅವಳಿಗೆ ಗಂಡು ನೋಡುತ್ತಿದ್ದೇವೆ. ಸುಮಾರು 5-6 ಕಡೆ ಸಂಬಂಧ ಬಂದಿತ್ತು. ಆದರೆ ಒಂದಕ್ಕೊಂದು ಸರಿ ಆಗ್ತಾ ಇಲ್ಲ. ಯಾಕೆ ಹೀಗಾಗ್ತಾ ಇದೆ ಎಂದು ನಾನು ಜಾತಕ ತೋರಿಸಿದೆ. ಜಾತಕ ನೋಡಿದವರು ಅವಳಿಗೆ ಆ ದೋಷ ಈ ದೋಷ ಎಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟರು. ನಾನು ಆಗ ಇನ್ನೊಬ್ಬ ಜ್ಯೋತಿಷ್ಯದವರ ಹತ್ತಿರ ತೋರಿಸಿದೆ. ಅವರು ಇನ್ನೊಂದು ರೀತಿಯ ಸಮಸ್ಯೆಗಳನ್ನು ಹೇಳಿದರು. ಇಬ್ಬರು ಜ್ಯೋತಿಷ್ಯದವರು ಬೇರೆ ಬೇರೆ ಹೇಳುತ್ತಿದ್ದಾರೆ. ಆದರೆ ಇಬ್ಬರು ಏನೋ ತೊಂದರೆ ಇದೆ ಎಂದು ಹೇಳುತ್ತಾರೆಯೇ ಹೊರತು ಏನೂ ಇಲ್ಲ ಎನ್ನುತ್ತಿಲ್ಲ. ತುಂಬ ಪೂಜೆಗಳನ್ನು ಮಾಡಿಸಲು ಹೇಳಿದ್ದಾರೆ. ನನಗೆ ಈಗ ಗೊಂದಲ ಆಗಿದೆ. ಯಾರ ಮಾತನ್ನು ಕೇಳಲಿ? ಜ್ಯೋತಿಷ್ಯವನ್ನೇ ನಂಬದೇ ಇರುವುದೇ ಒಳ್ಳೆಯದೇ? ಏನಾದರೂ ಮಗಳಿಗೆ ತೊಂದರೆ ಆದರೆ ಎನ್ನುವ ಭಯವೂ ಆಗಿದೆ. ದಯವಿಟ್ಟು ಪರಿಹಾರ ಸೂಚಿಸಿ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ನಿಮ್ಮ ಪ್ರಶ್ನೆಯಲ್ಲಿ ನಿಮಗಿರುವ ಎರಡು ದುಗುಡಗಳು ನನಗೆ ಮುಖ್ಯವೆನಿಸುತ್ತದೆ. ಮೊದಲನೆಯದಾಗಿ, 25 ವರ್ಷಗಳಾದರೂ ಮಗಳಿಗೆ ಮದುವೆಯಾಗಿಲ್ಲ ಎನ್ನುವುದು. ಮತ್ತು ಸಾಮಾನ್ಯವಾಗಿ ಸಂಪ್ರದಾಯಬದ್ಧವಾಗಿ ಯೋಚಿಸುವವರಿಗೆ ಇಬ್ಬರೂ ಹೆಣ್ಣು ಮಕ್ಕಳು ಮತ್ತು ಮೊದಲನೆಯವಳಿಗೆ ಬೇಗ ಮದುವೆ ಆಗದೆ ಹೋದರೆ ಎರಡನೆಯವಳಿಗೂ ವಯಸ್ಸಾಗಿ ಹೋಗುತ್ತದೆ. ಇಬ್ಬರ ಮದುವೆಯನ್ನು ನಾವು ಗಟ್ಟಿಯಾಗಿರುವಾಗಲೇ ಮಾಡಿ ಮುಗಿಸಬೇಕು. ಇವಳಿಗೆ ಇನ್ನೂ ಗೊತ್ತಾಗಿಲ್ಲವೆಂದರೆ ಇನ್ನು ಚಿಕ್ಕವಳಿಗೆ ಯಾವಾಗ, ಇತ್ಯಾದಿ ಇತ್ಯಾದಿ. ಈ ನಿಮ್ಮ ಚಿಂತನ ಕ್ರಮದಿಂದಲೇ ಎರಡನೆಯ ದುಗುಡವನ್ನು ನೀವೇ ಸೃಷ್ಟಿಸಿಕೊಳ್ಳುತ್ತಿದ್ದೀರಿ. ಈಗ ಮೊದಲನೆಯ ನಿಮ್ಮ ದುಗುಡವನ್ನು ವಿವರವಾಗಿ ವಿಶ್ಲೇಷಿಸೋಣ.
ಹೆಣ್ಣಿಗೆ 25 ವರ್ಷ ತುಂಬಿ ಹೋದರೆ, ಐದಾರು ಕಡೆ ನೋಡಿದರೂ ಯಾವುದೂ ಸರಿ ಹೋಗಲಿಲ್ಲವೆಂದರೆ ಈ ಕಾಲದಲ್ಲಿ ದುಗುಡ ಪಡುವ ಅಗತ್ಯವೇ ಇಲ್ಲ. ಇಂದಿನ ಕಾಲದ ಅರೇಂಜ್ ಮದುವೆಗಳಲ್ಲಿ ಈ ರೀತಿಯಾಗುವುದು ಸಾಮಾನ್ಯವೇ. ಮೊದಲನೆಯದಾಗಿ ನಿಮ್ಮ ಮಗಳು ವಿದ್ಯಾವಂತೆ ಮತ್ತು ಒಳ್ಳೆಯ ಉದ್ಯೋಗದಲ್ಲಿರುವವಳು. ಅವಳಿಗೂ ಅವಳದೇ ಆದ ಸಂಗಾತಿಯ ಆಯ್ಕೆಯ ಹಕ್ಕುಗಳಿರುತ್ತವೆ. ಹಾಗಾಗಿ ಸ್ವಲ್ಪ ತಡವಾಗಬಹುದು. ಇನ್ನೊಂದೆರಡು ವರ್ಷವಾದರೂ ಏನೂ ಭಯಪಡಬೇಕಾಗಿಲ್ಲ. ಐದಾರು ಕಡೆ ನೋಡಿದರೂ ಸರಿಯಾಗಲಿಲ್ಲವೆಂದರೆ ಇನ್ನೂ ಐದಾರು ಕಡೆ ನೋಡಿದರಾಯಿತು. ನೋಡುವ ಕ್ರಮವನ್ನು ಸ್ವಲ್ಪ ಬದಲಾಯಿಸಿದರಾಯಿತು. ಉದಾಹರಣೆಗೆ ಮನೆ ಮನೆಗೆ ಕರೆಸಿ ಅಥವಾ ಹೋಗಿ ವಧು ಪರೀಕ್ಷೆ ವರ ಪರೀಕ್ಷೆ ಮಾಡುವ ಬದಲು ಹುಡುಗ ಹುಡುಗಿಯರೇ ಪರಸ್ಪರ ಫೋನ್ ನಂಬರ್ ಪಡೆಯುವಂತೆ ಮಾಡಿ, ಅವರೇ ಫೋನಿನಲ್ಲಿ ಮಾತಾಡಿ, ನಂತರ ಅವರವರೇ ಎಲ್ಲಾದರೂ ಭೇಟಿ ಮಾಡಿ ಇಬ್ಬರಿಗೂ ಸೂಕ್ತವೆನಿಸಿದರೆ ಹಿರಿಯರು ನೋಡಿ ಒಪ್ಪಬಹುದು. ಇಲ್ಲಿ ಮದುವೆಯಾಗುವವರನ್ನು ಮುಖ್ಯ ಮಾಡಬೇಕೇ ವಿನಃ ಕುಟುಂಬ, ಅಪ್ಪ ಅಮ್ಮ ಇವರೆಲ್ಲ ಅಲ್ಲವೇ ಅಲ್ಲ. ಈಗಂತೂ ಸಾಕಷ್ಟು ಮೆಟ್ರಿಮೋನಿಗಳು ಇಂಟರ್ನೆಟ್ಟಿನಲ್ಲಿ ಲಭ್ಯ. ಜಾತಿ, ಉಪಜಾತಿ, ಆಸ್ತಿ, ಅಂತಸ್ತು ಇಂಥ ವಿಚಾರಗಳಲ್ಲಿ ತೀರಾ ಕಟ್ಟುನಿಟ್ಟಾಗದೆ ಹುಡುಗ ಹುಡುಗಿಯರ ಗುಣ, ಸ್ವಭಾವ, ವಿದ್ಯೆ ಮತ್ತು ಸಾತ್ವಿಕತನ ಮುಖ್ಯವಾದರೆ ಮದುವೆಗಳಿಗೆ ಸರಳ ಮಾರ್ಗಗಳು ತೋರುತ್ತವೆ. ಈ ದಿಕ್ಕಿನಲ್ಲಿ ಸ್ವಲ್ಪ ವಿಶಾಲ ಮನಸ್ಸಿನಿಂದ ಮುಂದುವರಿದರೆ ಖಂಡಿತ ಮದುವೆಯಾಗುವುದು ಕಷ್ಟವೇನಲ್ಲ. ಇನ್ನು ನಿಮ್ಮ ಎರಡನೆಯ ದುಗುಡ, ಜ್ಯೋತಿಷಿಗಳ ಹೇಳಿಕೆ. ಇದು ಸಂಪೂರ್ಣವಾಗಿ ನಂಬಿಕೆಗೆ ಸಂಬಂಧಪಟ್ಟಿದ್ದು. ನಂಬಿಕೆ ಎನ್ನುವುದು ಕೇಳುವುದಕ್ಕೆ ಸರಳವೆನಿಸಿದರೂ ಬಹಳ ಸಂಕೀರ್ಣವಾದ ವಿಷಯ. ಇದರ ಅರ್ಥ ಒಬ್ಬೊಬ್ಬರ ಮನದಲ್ಲಿ ಒಂದೊಂದು ರೀತಿ ಇರುತ್ತದೆ. ಮಾನ್ಯ DVಜಿಯವರು ಹೇಳುವ ಹಾಗೆ ಬಾಳಿಗೊಂದು ನಂಬಿಕೆ ಬೇಕು. ಅದು ಎಂಥ ನಂಬಿಕೆ? ಅಪನಂಬಿಕೆಯೂ ಆಗದೆ, ಮೂಢನಂಬಿಕೆಯೂ ಆಗದೆ ಅರ್ಥಪೂರ್ಣವಾದ ನಂಬಿಕೆಯಾಗಬೇಕು. ಯಾವುದು ಅರ್ಥಪೂರ್ಣವಾದ ನಂಬಿಕೆ ಎಂದರೆ ಮೊದಲು ನಮ್ಮನ್ನು ನಾವು ಸಂಪೂರ್ಣವಾಗಿ ನಂಬುವುದು. ಭಗವಂತ ನನಗೆ ವಿದ್ಯೆ ಬುದ್ಧಿಗಳನ್ನು ಕೊಟ್ಟಿದ್ದಾನೆ, ನನ್ನ ಬದುಕನ್ನು ನನಗೂ ಸಮಾಜಕ್ಕೂ ಹಿತವಾಗುವಂತೆ ಮುನ್ನಡೆಸುತ್ತೇನೆ, ತಪ್ಪಾದಾಗ ಸರಿಪಡಿಸಲು ಯತ್ನಿಸುತ್ತೇನೆ. ಇಂಥ ಗಟ್ಟಿಯಾದ ಮತ್ತು ಭರವಸೆಯುಳ್ಳ ಚಿಂತನಾ ಕ್ರಮ ನಮ್ಮಲ್ಲಿದ್ದಾಗ ಯಾವುದೇ ಸಮಸ್ಯೆ ಜೀವನದಲ್ಲಿ ಎದುರಾದಾಗ ಹತಾಶರಾಗದೆ ಅದರಿಂದ ಪಾರಾಗಲು ಪ್ರಯತ್ನ ಪಡುತ್ತೇವೆ. ಇದನ್ನು ಸೈಕಾಲಜಿಯಲ್ಲಿ ಜೀವನ ಕೌಶಲ್ಯವೆಂದು ಕರೆಯುತ್ತಾರೆ. ಆದರೆ ಅನೇಕ ವೇಳೆ ನಮ್ಮ ಮನಸ್ಸು ನೆಗೆಟಿವ್ ಆಗಿ ಯೋಚನೆಯನ್ನು ಮಾಡಿ ನಮ್ಮ ಭರವಸೆಯನ್ನು ಕುಂದಿಸುತ್ತದೆ. ಇಲ್ಲದ ಕಲ್ಪನೆಗಳಿಂದ ಸುಪ್ತ ಮನದಲ್ಲಿ ಭಯ ಹುಟ್ಟುತ್ತದೆ. ಉದಾಹರಣೆಗೆ, ನನ್ನ ಮಗಳಿಗೆ ಮದುವೆಯೇ ಆಗದಿದ್ದರೆ, ಎರಡನೇ ಮಗಳ ಮದುವೆಯೂ ಆಗದೆ ಹೋದರೆ, ನೆಂಟರಿಷ್ಟರೆಲ್ಲ ಆಡಿಕೊಂಡರೆ, ಮುಂದೆ ನಮ್ಮ ಮಕ್ಕಳೇ ಈ ಬಗ್ಗೆ ನಮ್ಮನ್ನೇ ದೂರಿದರೆ, ಹೀಗೆ ರೇರೆಗಳ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಈ ಭಯದ ಕಾರಣ ನಮ್ಮ ಬಗ್ಗೆಯೇ ನಮ್ಮ ಸುಪ್ತ ಮನಸ್ಸು ಅಪನಂಬಿಕೆಗೆ ಮತ್ತು ಅಸಹಾಯಕತೆಗೆ ಜಾರುತ್ತದೆ. ಆಗ ಸಹಾಯಕ್ಕಾಗಿ ಮೂಢನಂಬಿಕೆಯ ಕಡೆಗೆ ಕೈ ಚಾಚಬೇಕೆನಿಸುತ್ತದೆ. ನಾವು ಮಾಡಲಾಗದ ಕೆಲಸವನ್ನು ಯಾವುದಾದರೂ ಹೊರಗಿನ ಶಕ್ತಿ ಮಾಡಲಿ ಎನ್ನುವ ಬಯಕೆ ಬಲಿಯುತ್ತದೆ. ಕ್ರಮೇಣ ಹೌದು, ಆ ಹೊರಗಿನ ಶಕ್ತಿಯೇ ಜ್ಯೋತಿಷಿ, ಜಾತಕ ನೋಡುವ, ಪರಿಹಾರ ಹೇಳುವವರು, ಇದರ ಶಮನಾರ್ಥವಾಗಿ ಪೂಜೆ ಮಾಡುವವರು ಮುಂತಾದವರು ನಮ್ಮ ಸಮಸ್ಯೆಯನ್ನು ಖಂಡಿತ ನಿವಾರಿಸುತ್ತದೆ ಎನ್ನುವ ಮೂಢನಂಬಿಕೆಯ ಕವಚವನ್ನು ನಮ್ಮೊಳಗಿನ ಭಯಕ್ಕೆ ತೊಡಿಸಿ ನಿರಾಳವಾಗುತ್ತೇವೆ. ಇದನ್ನು ಸೈಕಾಲಜಿಯಲ್ಲಿ ಪ್ಯಾರಾಸೈಟ್ ಪರ್ಸನಾಲಿಟಿ ಎನ್ನುತ್ತಾರೆ. ಅಂದರೆ ಮುಳುಗುವವನಿಗೆ ಒಂದು ಹುಲ್ಲು ಕಡ್ಡಿಯಾದರೂ ಸಿಕ್ಕರೆ ಬದುಕಬಹುದು ಎಂದು ಕೈಚಾಚುವ ಅಸಹಾಯಕತೆ. ದೇವರು ಎನ್ನುವುದೊಂದು ನಂಬಿಕೆ. ಈ ನಂಬಿಕೆ ಮನುಷ್ಯನಿಗೆ ವಿನಯವನ್ನು ಕಲಿಸುತ್ತದೆ, ಅಹಂಕಾರವನ್ನು ತಗ್ಗಿಸುತ್ತದೆ, ಮನುಷ್ಯನಿಗೆ ತನ್ನ ಮಿತಿಯ ಅರಿವನ್ನು ಮೂಡಿಸುತ್ತದೆ. ಅದರ ಜೊತೆಯಲ್ಲಿಯೇ ಮನುಷ್ಯ ವಿವೇಕವನ್ನು ಬೆಳೆಸಿಕೊಳ್ಳಬೇಕಾಗುತ್ತದೆ. ತನ್ನ ಪ್ರಯತ್ನದಲ್ಲಿ ಒಂದು ದಾರಿಯಲ್ಲಿ ಫಲ ಕಾಣದಿದ್ದರೆ ಮತ್ತೊಂದರ ಮೂಲಕ ಶ್ರಮಿಸಬೇಕಾಗುತ್ತದೆ. ಅದು ಬಿಟ್ಟು ಸುಲಭ ದಾರಿಗಳನ್ನು ಹುಡುಕಿ ನಿರಾಶರಾಗಬಾರದು. ಇಲ್ಲಿ ಜ್ಯೋತಿಷ್ಯವನ್ನಾಗಲಿ ನೀವು ಆ ಕ್ರಮದಲ್ಲಿ ಚಿಂತಿಸುವುದನ್ನಾಗಲಿ ನಾನು ಹಳಿಯುತ್ತಿಲ್ಲ. ದೇವರು ಎನ್ನುವ ಒಂದು ಶಕ್ತಿ ನಮಗೆ ಒಳಿತನ್ನು ಮಾಡುತ್ತದೆ ಎನ್ನುವ ನಂಬಿಕೆ ನಿಮ್ಮಲ್ಲಿ ಗಾಢವಾಗಿದ್ದರೆ ಯಾವ ಮಧ್ಯಸ್ಥಗಾರರ, ಅಂದರೆ ಈ ಜ್ಯೋತಿಷಿಗಳು, ಜಾತಕ ನೋಡುವವರು, ಅವರ ಅವಶ್ಯಕತೆ ಬರುವುದಿಲ್ಲ. ಹತ್ತಾರು ಕಡೆ ಪ್ರಯತ್ನಿಸಿ ಒಂದಲ್ಲ ಒಂದು ಕಡೆ ಯಶಸ್ಸು ಸಿಗುತ್ತದೆ ಎನ್ನುವ ನಂಬಿಕೆಯನ್ನು ಇಟ್ಟುಕೊಳ್ಳಿ.
ಮುಂದೆ ಏನು ಮಾಡಲಿ ಎನ್ನುವವರಿಗೆ, ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಷ್ಟ ಆಗುವವರಿಗೆ, ನನ್ನ ಎದುರು ಸಮಸ್ಯೆ ದೊಡ್ಡ ಬಂಡೆಯಾಗಿ ನಿಂತು ಹೋಗಿದೆ ಎಂದು ಬೇಸರಿಸಿಕೊಳ್ಳುವವರಿಗೆ ಭರವಸೆ ಒಂದು ಸಾಂತ್ವನ ನೀಡುವಂತಹ ಬೆರಳಾಗಿದೆ. ಭರವಸೆ ಒಂದು ಸಾಂತ್ವನಿಸುವ ತೋಳಾಗಿದೆ ಮತ್ತು ಭರವಸೆ ನಿಮ್ಮೆಲ್ಲರ ಬದುಕಿನ ಭರವಸೆ ಆಗ್ತಾ ಇದೆ. ಭರವಸೆಯನ್ನು ದಯವಿಟ್ಟು ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ತಾವು ಸಹಕರಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟನ್ನು ಹೇಳೋದಕ್ಕೆ ಮರಿಬೇಡಿ. ನಮಸ್ಕಾರ.